ಹೆಸರು ಕುಲ ಗೋತ್ರ ಎಷ್ಟ್ರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಆ ಹುಡುಗಿದು ಯೂನಿಫಾರ್ಮ್ ಕೂಡ ತೋರಿಸ್ಕೊಡ್ದು ಟಿವಿನಲ್ಲಿ ಯಾಕಂದ್ರೆ ಇಂಥ ಸ್ಕೂಲ್ ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಟ್ರೆ ಬಹುದು ಅಂತ ಅಷ್ಟ್ರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆಗೆ ವಿಕ್ಟಿಮ್ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದ್ದಾರೆ ಇನ್ನೊಂದು ಕೇಸಲ್ಲಿ ಚಾನೆಲ್ನವರೆಲ್ಲ ಹಿಡಿದು ಕರೆದ್ಬಿಟ್ಟಿದ್ದೆ ಆರ್ ಆರ್ ತಿಂಗಳ ಹಾಕ್ತೀನಿ ನೋಡಿ ಒಳಗೆ ಅಂತ ಇನ್ನೊಂದು ಕೇಸ್ ಇತ್ತು ನಿಮ್ಗೆ ಹೇಳಕ್ಕೆ ಹೇಳ್ತೀನಿ ಬಹಳ ವಿಚಿತ್ರವಾದ ಮಿಸ್ಯೂಸ್ ಆಫ್ ಪೋಕ್ಸೋಗೆ ತಾಯಿ ತಂದೆ ಬಂದಿದ್ರು ಚಿಕ್ಕ ಹುಡುಗಿ ಒಂದು ಏಳೆಂಟು ವರ್ಷ ಇರ್ಬೋದು ಏನು ಮಾ ಈ ಥರದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಏನು ಈ ಥರದೆಲ್ಲ ಅಂತ ಸರ್ ಅವೆಲ್ಲ ನಮಗೆ ಗೊತ್ತಿಲ್ಲ ಮೂರು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ಹಿಂಗೆ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಹಾಕಿದ್ದೀನಿ ಲುಕ್ ಅಟ್ ದಿಸ್ ಟೈಪ್ ಆಫ್ ಕೇಸಸ್ ಷಿ ಸೆಟ್ಸೋ ಶಿ ದಿ ಕಂಪ್ಲೇಂಟ್ ಮತ್ತೆ ಇವೆಲ್ಲ ಹೇಳಿದರಲ್ಲಮ್ಮ ಅವೆಲ್ಲ ಅಂಥದ್ದೆಲ್ಲ ಏನಾಗಿಲ್ಲ ಮತ್ತೆ ಹಿಂಗೆಲ್ಲಾ ಹೇಳಿದ್ರಲ್ಲಮ್ಮ ಅಂದ್ರೆ ಪೊಲೀಸ್ನವ್ರು ಹೇಳಿದ್ರೆ ಹಿಂಗೆಲ್ಲ ಬರೆದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಥ ಆಯ್ತಲ್ಲ ನಿಮ್ಗೆ ನೀವ್ ಯಾವ್ದೇ ಕಾಯ್ದೆ ತಗೊಂಬಂದ್ರಂತ ಐ ಕಾಲ್ ದಿ ಎಸ್ ಪಿ ನಾವು ಈ ದಿ ಕಮಿಷನರ್ ಇನ್ ಸಮದರ್ ಪ್ಲೇಸ್ ಒಳ್ಳೆ ಹುಡುಗ ಇನ್ನು ಯಂಗ್ಸ್ಟರ್ ಚೆನ್ನಾಗಿ ಮಾಡೋ ಅಂತ ಹುಮ್ಮಸ್ಸು ಎಲ್ಲ ಇತ್ತು ಎಸ್ ಪಿ ಕರ್ದು ಡಿಪೋಸಿಷನ್ ಕೊಟ್ಟು ತೋರ್ಸ್ದೆ ಅದ್ ಯಾರ ಈ ತರ ಹೇಳದವ್ರು ನೋಡಿ ಕಾಯ್ದೆನ ಹಿಂಗ ದುರುಪಯೋಗ ಮಾಡ್ಕೊಳಕೆ ಅಂತ ಪೋಕ್ಸೋ ಎಲ್ಲಿಗ್ ಬಂದ ತಲುಪ್ತೀಗ ಮಿಸ್ಯೂಸ್ ಆಗಿ ಆಗುತ್ತೆ ನಾ ಇಲ್ಲ ನಾನು ಹೇಳ್ದೆ ಅಮ್ಮ ನೋಡಿ ಇವಾಗ ನಾನೇನಾರು ಅವ್ನಿಗೆ ಶಿಕ್ಷೆ ಕೊಟ್ಬಿಟ್ಟು ಜಜ್ಮೆಂಟ್ ಕೊಟ್ಬಿಟ್ರೆ ಇನ್ ಜನ್ಮೇಪಿ ನಿನ್ ಮಗಳಿಗೆ ಮದುವೆ ಆಗಲ್ಲ ಅಂದ್ರೆ ಯಾಕೆಂದ್ರೆ ಇವನ್ ಪ್ರತಿಶತಿ ಬಂದು ಯಾವ ಸಂಬಂಧ ಬಂದ್ರೆ ಇದನ್ ಕೊಟ್ಬಿಟ್ಟು ಹೋಗ್ತಾನೆ ಕಾಪಿ ನನ್ ಯಾವ್ದೋ ಒಂದು ಅನಂತ್ನಾಗ್ ಪಿಕ್ಚರ್ ಐ ತಿಂಕ್ ಲಕ್ಷ್ಮಿನೋ ಯಾರೋ ಇರ್ತಾಳೆ ಅಲ್ಲೇ ಇದು ಇದು ಏನು ಹೀರೋಯಿನ್ ಒಂದು ಯಾರೋ ಅರ್ಚಕರ ಮಗಳ ಮದುವೆ ಮಗಳೋ ಏನೋ ಅವಳು ಅವ್ರಿಗೆ ಬಂದ್ರೆ ಆ ಟೈಲರ್ ಮತ್ತೆ ಇನ್ನೊಬ್ಬ ಇರ್ತಾನು ಅಯೋಗ್ಯ ಮುದ್ಕ ಮುದ್ಕ ಮುಸ್ರಿ ಕೃಷ್ಣಮೂರ್ತಿ ಆ ಟೈಲರ್ ಡಿಂಗ್ರಿ ನಾಗರಾಜ ಇರ್ಬೋದು ಇವರಿಬ್ರು ಕೂತ್ಕೊಂಡು ಅದ್ ಯಾರು ಸಂಬಂಧ ಬಂತು ಅಂತಂದ್ರೆ ಅವರ ಸರಿ ಇಲ್ಲ ಅಂತ ಹೇಳಿ ಕಳಿಸ್ಬಿಡುದು ನಡತೆ ಸರಿ ಇಲ್ಲ ಹುಡುಗಿಗೆ ಈಗ ಪ್ರೂಫೇ ಕೊಟ್ಬಿಟ್ಟಿರ್ತೀವಲ್ಲ ಕೋರ್ಟಿಂದ ಸರ್ಟಿಫಿಕೇಟ್ ಕಾಪಿ ದೆನ್ ಹಾಗೆಲ್ಲ ಬರೀತಿದ್ರು ಹೆಸರು ಕುಲ ಗೋತ್ರ ಎಷ್ಟರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಆ ಹುಡುಗಿದು ಯೂನಿಫಾರ್ಮ್ ಕೂಡ ತೋರಿಸ್ಕೊಡ್ದು ಟಿವಿನಲ್ಲಿ ಯಾಕೆಂದ್ರೆ ಇಂಥ ಸ್ಕೂಲು ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಟ್ರೆ ಅಂತ ಅಷ್ಟರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದಾರೆ ಇನ್ನೊಂದ್ ಕೇಸಲ್ಲಿ ಚಾನಲ್ ಕರೆ ಬಿಟ್ಟಿದ್ದೆ ಆಗ್ತೀನಿ ನೋಡಿ ಒಳಗೆ ಅಂತ ನಾವಿನ್ನು ಅರೆಸ್ಟೇ ಮಾಡಿರಲ್ಲ ಈ ಇದ್ರಲ್ಲಿ ರಾಮೇಶ್ವರಂ ಬ್ಲಾಸ್ಟ್ ಇನ್ನು ಅರೆಸ್ಟ್ ಮಾಡಿದಾರೆ ಅಂತ ಫೋನ್ ಮಾಡ್ತಾರೆ ನೀವೇನ್ ಮಾಡ್ತೀರಾ ಇದನ್ ಮಾಡ್ತೀರಾ ಅರೆಸ್ಟ್ ಮಾಡ್ತೀರಾ ಫಿಸಿಕ ಕಸ್ಟಡಿ ತಗೊಂತಿರಾ ಜೆ ಸಿ ಕೊಡ್ತೀರಾ ರಿಕವರಿ ಏನಾಯ್ತು ಎಲ್ಲ ನಾವು ಅವ್ರನ್ನ ಪೂರ್ತಿ ಬದಲು ಅವ್ರ ಮುಂದೆ ಕೊಡ್ಬೇಕು ಅನ್ನೋ ಕೇಳ್ತಾರೆ ದಾಟ್ಸ್ ದಿ ರೀಸನ್ ವೈ ಆಮ್ ಟೆಲಿಂಗ್ ಯು ಈಸ್ ದಿಸ್ ಈಸ್ ದಿ ಪ್ರಾಬ್ಲಮ್ ಆಫ್ ಮೆನೆಸ್ ಮೆನೇಸ್ ಆಫ್ ಮೀಡಿಯಾ ಟ್ರೈ ತುಂಬ ಕೇಸ್ನಲ್ಲಿ ಹೇಳ್ತೀನಿ ತಪ್ಪು ಅಂತ ನಾನು ಹೇಳಲ್ಲ ಮಾಹಿತಿ ಕೊಡಬೇಕು ಜನಸಾಮಾನ್ಯರಿಗೆ ಮಾಹಿತಿ ಇರಬೇಕು ಅದಕ್ಕೆ ಅವರ ನಮ್ಮ ಮಾಧ್ಯಮದವರ ಜವಾಬ್ದಾರಿ ಇದೆ ತುಂಬ ಕೆಲವು ಚಾನೆಲ್ನವರು ಕೆಲವು ಪೇಪರ್ನವರು ಅದನ್ನು ಬಹಳ ಗುರುತರವಾಗಿ ಅದನ್ನು ಫಾಲೋ ಮಾಡಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು ಕೆಲವು ಮಾಧ್ಯಮದವರು ಸಂಯಮ ಇಟ್ಕೊಂಡಿದ್ದಾರೆ ವೆಲ್ ವಿತ್ ಇನ್ ದಿ ಫೋರ್ ಕಾರ್ನರ್ಸ್ ಅನ್ಫಾರ್ಚುನೇಟ್ಲಿ ದಿಸ್ ಟಿ ಆರ್ ಪಿ ಬಿಸ್ನೆಸ್ ಈಸ್ ದೇರ್ ಯು ಸಿ ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಈಗ ಯಾಕೋ ಇದ್ದಕ್ಕಿದ್ದಂಗೆ ಕಮ್ಮಿ ಆಗ್ಬಿಟ್ಟಿದೆ ಶುರು ಆಗೋದು ಏಳು ಗಂಟೆಗೆ ಪೊಲೀಸ್ ಲಾಠಿ ಪೊಲೀಸ್ ಟೋಪಿ ಪೊಲೀಸ್ ಬೆಲ್ಟು ಅಂತ ಅರ್ಧ ಅರ್ಧ ಗಂಟೆಗೆ ಅದನ್ನ ಇವನು ಊಟ ಕಾಯ್ಲಿ ಇಟ್ಕೊಂಡ್ಬಿಡ್ಬೇಕು ಅಲ್ಲೊಂದು ಹೆಣ ಬಿದ್ರೆ ಒಳಗೆ ಒಳಗಿಳಿಯತ್ತಿದ್ವು ಟಿವಿ ಮುಂದ್ ಕೂತಿರ್ತಾನಲ್ಲ ಅರ್ಧ ಅರ್ಧ ಗಂಟೆಗೆ ಚಾನಲ್ ಚೇಂಜ್ ಮಾಡ್ತಾನಲ್ಲ ಆ ಹೆಣನ್ ವಿಕಾರವಾಗಿ ತೋರಿಸ್ತಾನಲ್ಲ ಕೂಡ್ದು ಬ್ಲರ್ ಮಾಡ್ಬೇಕು ಎಲ್ಲಿದೆ ಏನಿಲ್ಲ ಕೇಳಿದ್ರೆ ಕಾನೂನೇ ಇಲ್ಲ ನಿಮ್ ಮೇಲೆ ಆತರ ಏನಾದ್ರು ಅಂಕುಶ ಹಾಕೋದಕ್ಕೆ ಇದಿದೆ ಅದೆಲ್ಲ ಆಗಿ ಎರಡು ಹೆಣ ಬಿದ್ದಿದ್ದಾದ್ಮೇಲೆ ಊಟ ಸೇರುತ್ತೆ ಒಳಗೆ ಹಾ ಆಯ್ತು ಇವತ್ತು ಸಂಪನ್ನವಾಯಿತು ಸೊ ನೀವು ಊಟ ಮಾಡುವಾಗಲೇ ಈ ತರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಂಡು ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಅದು ಏನಾಗ್ಬೇಕು ಮುಂದಕ್ಕೆ ಅಂಡ್ ಇಟ್ ಈಸ್ ಎಕ್ಸ್ಪೋಸ್ ಟು ದಿ ಚಿಲ್ಡ್ರನ್ ಅದಕ್ಕೆ ನೋಡಿ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಮಾಡಬೇಕು ಅಂತ ಅಜ್ಜಿ ಮೊಮ್ಮಗ ಹದಿಮೂರು ವರ್ಷದವನು ಅವನ ಫ್ರೆಂಡ್ ಜೊತೆ ಸೇರಿ ಕೂತ್ಕೆ ಕುಯ್ದು ಎತ್ಕೊಂಡೋಗ್ಬಿಟ್ಟು ಚಿನ್ನದ ಸರನ್ನ ಕ್ರೆಡಿಟ್ ಕಾರ್ಡ್ ರೀಪೇಮೆಂಟ್ ಮಾಡ್ಬಿಟ್ಟ ವಾಟ್ ಆರ್ ಟೆಲ್ಲಿಂಗ್ ದಿ ಸೊಸೈಟಿ ಆ ಹುಡುಗನ್ ಕೇಳ್ತಾರೆ ಜನಲ್ ಜಸ್ಟಿಸ್ ಬೋರ್ಡ್ ನಲ್ಲಿ ಇದಕ್ಕೆಲ್ಲ ಐಡಿಯಾ ಹೆಂಗ್ ಬಂತು ಅಂತ ನಾನು ಇಂಥದ್ದೊಂದು ಚಾನೆಲ್ನಲ್ಲಿ ಇಂಥ ಪ್ರೋಗ್ರಾಮ್ ನೋಡಿದೆ ಅದರಲ್ಲೂ ಹಿಂಗೆ ಮಾಡಿದ್ದ ನಾವ್ ಯಾಕೆ ಮಾಡಬಾರ್ದು ಅಂತ ಮಾಡಿದ್ವಿ ಅಂತ ವಾಟ್ ಆರ್ ಯು ಟ್ರೈನ್ ಟು ಸೇ ದೇನ್ ಸಿ ದಿ ಆರ್ ಆಲ್ ದಿ ಪ್ರಾಬ್ಲಮ್ಸ್ ದಟ್ ಆರ್ ದೇರ್ ಹಾಗಾಗಿ ಕಾಯ್ದೆ ಒಳಗಡೆ ತರಬೇಕು ಅವ್ರಿಗೆ ಅವ್ರು ಎಲ್ಲಾರು ಹಾಗೆ ಮಾಡ್ತಾರೆ ಅಂತ ನಾವು ಹೇಳಕ್ ಆಗಲ್ಲ ಜನರಲೈಸ್ ಮಾಡಲ್ಲ ಇನ್ಫ್ಯಾಕ್ಟ್ ದೇರ್ ವರ್ ಮೆನಿ ಚಾನಲ್ ಫ್ರೆಂಡ್ಸ್ ಅಂಡ್ ಅದರ್ಸ್ ಹೂ ಆರ್ ಸಿಟಿಂಗ್ ಇನ್ ಮೈ ಕೋರ್ಟ್ ಆ ಸಿಟಿ ಸಿವಿಲ್ ಕೋರ್ಟ್ ಗಲಾಟೆ ಆಗ್ಬಿಟ್ಟ ಮೇಲೆ ಅವ್ರು ಯಾರು ಬರ್ತಿರ್ಲಿಲ್ಲ ಐ ವಾಸ್ ಟ್ರಾನ್ಸ್ಫೋರ್ಡ್ ಫ್ರಮ್ ಕಾರ್ವಾರ್ ಟು ಬ್ಯಾಂಗ್ಳೂರ್ ಟು ಪ್ರಿಸೈಡ್ ಓವರ್ ದಟ್ ಬಿ ಐ ಕೋರ್ಟ್ ಜಡ್ಜ್ ದೇ ರಿಕ್ವೆಸ್ಟೆಡ್ ಸರ್ ನಮಗೆ ಒಳಗೆ ಬರೋದಕ್ಕೆ ಏನು ಇಲ್ಲ ಅಂತ ನಮ್ಮ ಹೈಕೋರ್ಟ್ ಇಂದ ನಾವು ಮಾಡಿದ್ದೀವಿ ಈಗ ಅವ್ರಿಗೊಂದು ಜಾಗ ಕೊಡಬೇಕು ಅಂತ ಇನ್ನೂ ಕೊಟ್ಟಿಲ್ಲ ನಾವು ಮಾಡಿದ್ದೀವಿ ನಾವೀಗ ಅದನ್ನು ಎಲ್ಲಿ ಜಾಗ ಕೊಡಬೇಕು ಅವ್ರಿಗೆ ಅವ್ರು ಎಲ್ಲಿ ಕೂತ್ಕೋಬೇಕು ಏನು ಮಾಡಬೇಕು ಒಂದು ರೆಗ್ಯುಲರ್ ಆಗಿ ತಿಳ್ಕೊಳ್ಬೇಕು ಅಂತೆಲ್ಲ ಬ್ರೀಫಿಂಗು ಎಲ್ಲ ಹನುಮಂತರಕ್ಕೆ ಇದರಲ್ಲಿ ಆ ಕೇಸ್ ಕೇಸ್ನೂ ಕೇಳಿ ವಿ ಕಂಡಕ್ಟೆಡ್ ಒನ್ ಒನ್ ಕೇಸ್ ಇನ್ ದಿ ಜೈಲ್ ಜೈಲಲ್ಲಿ ಒಂದು ಕೋರ್ಟ್ ಇದೆ ಜಯಲಲಿತಾ ಕೋರ್ಟ್ ಅಂತ ಏನ್ ಮಾಡೋದು ಅವರು ನಾವು ಅಲ್ಲಿ ನಡ್ಸಿರಿ ಅಂದರೆ ಅವ್ರು ಕೇಳುವಾಗ ಹಂಗೆ ಕೇಳ್ತಾರೆ ಜೈಲಲ್ಲಿ ಕೊಟ್ಟ ಸರ್ ಅಂತ ಅಲ್ಲಿ ನಡೆಸಿದ್ವಿ ನಾವು ಟ್ರಯಲ್ ಟು ಸಿ ದಟ್ ಸಮಥಿಂಗ್ ನಾವು ಎಲ್ಲ ವಿಟ್ನೆಸ್ಸು ಅಕ್ಯೂಸ್ಟ್ ಎಲ್ಲರೂ ಪ್ರೊಟೆಕ್ಷನ್ಗೆ ಐ ವಾಂಟೆಡ್ ಟು ಮೆನ್ಷನ್ ಇನ್ ದಿ ಅದರ್ ಕೇಸ್ ಆಲ್ಸೋ ಟು ಸೀನಿಯರ್ ಕೌನ್ಸಿಲ್ ಚಂದ್ರಶೇಖರ್ ಸರ್ ಎಲ್ಲ ಮಾಡ್ತೀವಿ ಅಂದ್ರೆ ಬೇಕಾದ್ ಮಾಡ್ಬೋದು ಅಂತ ಆಯ್ತಲ್ಲ ಅದರಲ್ಲಿ ವಿ ಹ್ಯಾಡ್ ರಿಫ್ರೈಂಡ್ ದಿ ಮೀಡಿಯಾ ಪೀಪಲ್ ಟು ಎಂಟರ್ ಇನ್ ಟು ದಿ ಕೋರ್ಟ್ ಪ್ರೆಸಿಂಗ್ಸ್ ಸೊ ಪರಪ್ಪ ನಗರ ಹಾರದಿಂದ ಜೈಲು ಕಡೆಗೆ ಹೋಗೋ ಕ್ರಾಸ್ ರೋಡ್ಗೆನೆ ಬ್ಯಾರಿಕೇಡ್ ಹಾಕಿ ನೆಲೆಸಿಬಿಟ್ಟಿದ್ವಿ ಲಕ್ಷ್ಮೀನಾರಾಯಣ ಅಂತ ಪರಪ್ಪ ನಗರಹಾರ ಸರ್ಕಲ್ ಇನ್ಸ್ಪೆಕ್ಟ್ರು ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ನಾನು ಕೇಳಿದ್ರು ಸರ್ ತುಂಬ ಜನ ಬಂದು ಗಲಾಟೆ ಮಾಡ್ತಾರೆ ನಿಮ್ಗೆ ಯಾರು ಹೇಳಿದ್ರು ಬ್ಯಾರಿಕೇಡ್ ಹಾಕೋಕ್ಕೆ ಹಂಗೆ ಹಿಂಗೆ ಅದನ್ನೆಲ್ಲ ಹಿಂಗೆ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಬೆಳಗ್ಗೆ ಬರ್ತೀವಿ ಅಂತ ಪೀಡಿಯಾದವರೇ ಕೇಳ್ತಾರೆ ಅಂತ ಅವ್ರು ಹೇಳು ಇಂಥ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರೇನು ಏನು ಮಾತಾಡಲ್ಲ ಸುಮ್ಮನಾಗಿ ಬಿಡ್ತಾರೆ ನನ್ನ ಹೆಸರು ಹೇಳಿ ಹೇಳ್ಬೇಕು ನೀನು ಅಂತಂದು ಲಕ್ಷ್ಮೀನಾರಾಯಣ ಸೆಟ್ ದಿ ಸೇಮ್ ಥಿಂಗ್ ವಿತ್ ಇನ್ ಟೂ ಮಿನಿಟ್ಸ್ ಆಲ್ ಕಮೋಷನ್ ಸ್ಟಾಪ್ ದೇರ್ ಪ್ರಾಬ್ಲಮ್ ವಾಸ್ ನಾಟ್ ದಟ್ ದೇರ್ ಪ್ರಾಬ್ಲಮ್ ವಾಸ್ ಒನ್ ಅದರ್ ಮೀಡಿಯಾ ಹೆಡ್ ಹೂ ವಾಸ್ ಆಲ್ಸೋ ರಿಲೇಟೆಡ್ ಟು ದಿ ಅಕ್ಯೂಸ್ ವಾಸ್ ಪ್ರೆಸೆಂಟ್ ಸಮ್ಹೌ ಇನ್ ದಿ ಕೋಟ್ ಹಾಲ್ ದೇರ್ ಪ್ರಾಬ್ಲಮ್ ವಾಸ್ ದಟ್ಬಿಡ್ಲಿಲ್ಲ ಆಯ್ತು ನಾವು ಹೆಸರೆಲ್ಲ ಯಾಕೆ ತಗೊಳ್ಳೋದು You, you can you can know who it is. He is an elected representative as well. So, as soon as I assembled the court, I found that this fellow is there. I told you, maybe, elected representative. This is my court. Under CRPC, the judge can order for in camera proceedings. You know that. So, this in camera proceedings that I am ordering. ಅದರ್ ದಾನ್ ದಿ ಅಕ್ಯೂಸ್ಡ್ ಪ್ರಾಸಿಕ್ಯೂಷನ್ ಅಂಡ್ ಡಿಫೆನ್ಸ್ ಕೌನ್ಸಿಲ್ ಅಸಿಸ್ಟೆನ್ಸ್ ಒಂದಿಬ್ರು ಮೂರು ಜನ ಅಲ್ಲೂ ಏನು ಹದಿನೈದು ಜನ ನಿಂತ್ಕೊಳ್ಳೋಕಾಗಲ್ಲ ಒಂದಿಬ್ರು ಮೂರು ಜನ ಅಸಿಸ್ಟೆನ್ಸ್ ಯಾರು ಬೇಕು ಅವ್ರಿರ್ಬೋದು ಮಿಕ್ದವರೆಲ್ಲ ಹೊರಗಡೆ ಹೋಗಬೇಕು ಅಂಡ್ ಇಫ್ ಮೈ ಆರ್ಡರ್ ಇಸ್ ನಾಟ್ ಅಬೇಡ್ ಔಟ್ ಬೈ ನೇಕಿಂಗ್ ಇಟ್ ಔಟ್ ಟೂ ಮಿನಿಟ್ಸ್ ನಲ್ಲಿ ಎಲ್ಲ ಮುಗೀತು ಸೊ ದೇ ವರ್ ಮೋರ್ ದನ್ ಸ್ಯಾಟಿಸ್ಫೈಡ್ ಬಿಕಾಸ್ ದಟ್ಸೋ ಸೊ ಇದು ಹೆಂಗೆ ಅಂತಂದ್ರೆ ಎರಡ್ ಕಂಡು ಹೋದ್ರೂ ಪರವಾಗಿಲ್ಲ ನೀನು ಆಲ್ ರೈಟ್ ದಿಟ್ ವೆಂಟನ್ ಇನ್ ಎ ಸ್ಮೂತ್ ಮ್ಯಾನರ್ ಎವ್ರಿಥಿಂಗ್ ವೆಂಟ್ ಆನ್ ಅವ್ರಿಗೆ ಹೇಳುದು ಅವತ್ ನಾವ್ ಹೇಳಿದ್ವಿ ನೋ ದಟ್ ದಿ ಹೀರಿಂಗ್ ಈಸ್ ಓವರ್ ಯು ಕ್ಯಾನ್ ಗಿವ್ ಬೋತ್ ಪ್ರಾಸಿಕ್ಯೂಷನ್ ಅಂಡ್ ದಿ ಡಿಫೆನ್ಸ್ ಕ್ಯಾನ್ ಗಿವ್ ಫೈವ್ ಮಿನಿಟ್ಸ್ ಬೈಟ್ ಆ ಟೆನ್ ಮಿನಿಟ್ಸ್ ಬೈಟ್ ದಿ ವಾಟ್ ಹ್ಯಾಪನ್ ಇನ್ ದಿ ಕೋರ್ಟ್ ಇನ್ ಫ್ಯಾಕ್ಟ್ ಇಫ್ ಯು ಸರ್ ಯುಟ್ಯೂಬ್ ದಿ ಇಂಟರ್ವ್ಯೂ ಗಿವನ್ ಬೈ ಶ್ರೀ ಹನುಮಂತರಾಯ ಟಿ ಮೀಡಿಯಾ ಇಸ್ಟಿಲ್ ಅವೈಲಬಲ್ ಸುದರ್ಶನ್ ಡಿಡ್ ನಾಟ್ ಗಿವ್ ಎನ್ ಇಂಟರ್ವ್ಯೂ ಇವೆಂಟ್ ಅಂಡ್ ಐ ಟೋಲ್ಡ್ ದಟ್ ಇಂಟರ್ವ್ಯೂ ಶುಡ್ ಬಿ ಗಿವನ್ ಆಫ್ಟರ್ ಐ ಲಿವ್ ದಿ ಕೋರ್ ಪ್ರಿಸಿ ಯು ಅಂಡರ್ಸ್ಟ್ಯಾಂಡ್ ದಟ್ ಸಿ ನಮ್ಗೆ ಅವರು ಮಾಧ್ಯಮದವರು ಎನಿಮಿಗಳಲ್ಲ ಇಲ್ಲೂ ಇರ್ತಾರೆ ಬಂದಿರ್ತಾರೆ ಇಲ್ಲಿ ಜಾಯಿನ್ ಆಗ್ತಾರೆ ಕಲ್ಬುರ್ಗಿನಲ್ಲಿ ಇದ್ದಾಗಲೂ ಜಾಯಿನ್ ಆದರು ಆ ಮ್ಯಾಟ್ರೆಲ್ಲ ನಡೀತಿರುವಾಗ ಹೈಯೆಸ್ಟ್ ಪೊಲೀಸ್ ಅಫಿಷಿಯಲ್ ಅಟ್ ಜಾಯಿನ್ ವಾಟ್ ಕೆನ್ ಯು ಕ್ಯಾನ್ ಯು ಪ್ರಿವೆಂಟ್ ದಟ್ ನೋ ಆರ್ ಇನ್ ದಿ ಓಪನ್ ಕೋರ್ಟ್ ಯು ಕ್ಯಾನ್ ಡೂ ದಟ್ಸೊಲ್ಯೂಟ್ಲಿ ನೋ ವರಿ ಬಟ್ ಸೆನ್ಸಿಟಿವಿಟಿ ಇರಬೇಕು ಯಾವ ಪ್ರಕರಣಕ್ಕೆ ಎಷ್ಟು ಹೇಳಬೇಕು ದಟ್ ಇಸ್ ವಾಟ್ ದೇರ್ ಫಾರ್ ದಿ ಪ್ರಾವಿಜನ್ಸ್ ಅಂಡರ್ ಸೇಸ್ ದಟ್ ರೋಲ್ ಆಫ್ ದಿ ಮೀಡಿಯಾ ಪೀಪಲ್ ಅಂಡ್ ದೇ ಶುಡ್ ಎಕ್ಸರ್ಸೈಸ್ ದೇರ್ ವಿಜಿಲೆನ್ಸ್ ಡಿಲಿಜೆನ್ಸ್ ಅಂಡ್ ಮೋರ್ ದೆನ್ ಎನಿಥಿಂಗ್ ಪ್ರೂಡೆನ್ಸ್ ಈಗೆಲ್ಲ ಮಾಡ್ತಾ ಇದ್ದಾರೆ ಈಗೆಲ್ಲ ಬೈ ಅಂಡ್ ಲಾರ್ಜ್ ಕಡಿಮೆ ಆಗ್ಬಿಟ್ಟಿದ್ದಾರೆ